ಅಂತ ಪಾಪಿಷ್ಠ ಮನೆ ಹಾದಿಗೆ ನಿನ್ನಂತ ಸಾಧ್ಯ ನೆರಳು ಕೂಡ ಬೀಳಬಾರ್ದು. ನೀನ್ಯಾಕೆ ಹೋಯ್ತೀವ ಆ ಮನೆಗೆ?
ನನ್ನ ಮರ್ಯಾದೆ ತೆಗೆಯಕ.
ಮೊಸರೇ ಬಾಯ್ನ. ಏಯ್, ಮನೆಯ ಬಂಗಾರದಂತೆ ಹೆಂಡತಿ ಬಿಟ್ಟು ಆ ವೇಸಿ ಮನೆಗೆ ಹೋಗುವ ನೀನು ಮರ್ಯಾದೆ ಬಿಟ್ಟು ಮಾತಾಡ್ತೇನೆ.
ಮಾತು ಮಾತಿಗೂ ವೇಶ್ಯ ಮನೆಗೆ ಹೋಗೋಣ, ವೇಶ್ಯ ಮನೆಗೆ ಹೋಗೋಣ ಅಂತ ನನಗ ಚುಚ್ಚು ಮಾತು ಮಾತಾಡಿ ಈ ಮನೆಗೆ ಬರಕ್ ಮನಸ್ಸದ ಮಾಡ್ರಿ ನೀವು.
ನೀವು ಹುಟ್ಟಿ ಬೆಳೆದ ಈ ಮನೆ ಬರಕ್ ಮನಸ್ಸಿಲ್ಲ ಅಂತೀರೋ ನಿಮಗ? ಹತ್ತಾರು ಜನ ಬಂದು ತಮ್ಮ ದಾಹ ತೀರ್ಸ್ಕೊಂಡು ಹೋಗೋ ದೇವದಾಸಿ ಮನೆ ನಮ್ಗೆ ನಿಜವಾದ ಮನೆ ಅನ್ಸುತ್ತಲ್ಲ.
ಮಾತಾಡಿದ್ರೆ
ಏಯ್! ಏಸ್ರೆ ಕೈನ. ನನ್ನ ಕಣ್ಣು ಮುಂದೆ ನನ್ನ ಸೊಸಿ ಮ್ಯಾಗ ಕೈ ಮಾಡಿದ್ರೆ ನಿನ್ನ ಗಂಟ ಸರಿ ಬಿಡ್ತೇನೆ.
ಗೌಡ್ರಿ, ಗೌಡ್ರಿ, ನಿಮ್ಮನೆ ಹುಡ್ಕೋದ್ರೊಳಗೆ ನನಗೆ ಸಾಕ್ ಸಾಕಾಗೋಯ್ತಪ್ಪ.
ನೀನ್ ಯಾಕೆ ಇಲ್ಲಿ ಬಂದೆ?
ಏ ಶಿವನೋಡ, ಯಾರಿವ?
ಅಪ್ಪ, ಇವನು ಅದು.
ಅಯ್ಯೋ, ನಾನೇ ಹೇಳ್ತೀನಿ ಬಿಡಿ ಗೌಡ್ರೆ. ನೋಡಿ, ನೀವು ನನಗೆ ಬೀಗರಾಗ್ಬೇಕು, ನಿಮ್ಮ ಮಗ ನನಗೆ ಭಾವನಾಗಬೇಕು.
ಮೊಸರೇ ಬಾಯ್ನ, ನೀನ್ ಯಾ ಸೀಮಿ ಬೀಗನಾಗ್ಬೇಕ ನನಗ? ಏ ಶಿವನೋಡ, ಯಾರಿವ?
ಹೇಳಿದ್ನಲ್ಲಪ್ಪ, ಇವನು.
ಅಯ್ಯೋ, ಇದೆಲ್ಲ ಕತೆ ಆಯ್ತಲ್ರಿ. ಇಡೀ ಊರಿಗೆ ಗೊತ್ತಿರೋ ವಿಷಯ ನಿಮಗ್ ಗೊತ್ತಿಲ್ವೇನು? ಶಾಸ್ತ್ರೋಕ್ತವಾಗಿ ಮದುವೆ ಆದ್ರೆ ನೀವು ನಮಗ್ ಬೀಗರಾದಾಗೇನು? ನಮ್ಮ ಮನೆಯಲ್ಲಿ ಈ ಪದ್ಧತಿಗಳೆಲ್ಲ ಇಲ್ಲವಪ್ಪ. ನಮ್ಮ ಮನೆಯ ಸಂಪ್ರದಾಯದಂತೆ ಸುಂದರವಾದ ಹಸಿರು ವಿಳೆದೆಲೆಯಲ್ಲಿ ತನ್ನ ಹೃದಯ ಅನ್ನೋ ತಾಂಬೂಲ ಹಾಕಿ, ತನ್ನ ಮೃದುವಾದ ಬೆರಳುಗಳಿಂದ ಅದನ್ನು ಮಡಚಿ ನನ್ನ ತಂಗಿ ಎಂದು ನಿಮ್ಮ ಮಗನ ಬಾಯಿಗೆ ಹಾಕಿದಳು. ಆವತ್ತೇ ನೀವು ನಮ್ಮ ಬೀಗರು, ಇವರು ನಮ್ಮ ಭಾವ.
ಮೊಸರೇ ಬಾಯ್ನ. ಏ, ನನ್ನ ಮನೆ ಹೊಸ ಯೋಗ್ಯತೆ ಇರದವನು ನೀನು. ಬೀಗನಂತೆ ಬೀಗ. ಏ ಶಿವನೋಡ, ಕಳಿಸಿವನ.
ಆ, ನೀವು ಹೋಗಂದ ತಕ್ಷಣ ಹೋಗೋದಕ್ಕೆ ಬಂದಿಲ್ರಿ ನಾನು. ಈ ಮನೆ ಮೇಲೆ ನನಗೆ ಹಕ್ಕಿದೆ. ನಾನು ಮನಸ್ಸು ಮಾಡಿದ್ರೆ ಇವತ್ತೇ ಈ ಮನೆ ಬಿಡಿಸ್ಬರೋ ಹಕ್ಕು ನಿಮ್ಮನ್ನ.
ಏನಂದು ಹೊರಕ ನನ್ನ ಮಗನ?
ಏ, ಹೆಸ್ರಿ ಕೈನ. ಈ ರೀತಿ ಒಡೆಯೋದು ಬಡಿಯೋದು ನನ್ನ ಹತ್ರ ನಡೆಯೋದಿಲ್ಲ. ಈ ಮನೆನ ನಿಮ್ಮ ಮಗ ನನ್ನ ತಂಗಿ ಹೆಸರಿಗೆ ಬರೆದು ಕೊಟ್ಟಿದ್ದಾನೆ. ಬೇಕಾದ್ರೆ ನೋಡಿ ಈ ಕಾಗದ ಪತ್ರನ.
ಏ ರತನ್ಲಾಲ್, ಏನ್ ಮಾತಾಡ್ತಿದ್ದೆ? ನಿಮ್ಮ ಮೈ ಮೇಲೆ ಪ್ರಜ್ಞೆ ಇಟ್ಟುಕೊಂಡು ಮಾತಾಡೋ. ಏನೋ, ನಾನು ಈ ಮನೆಯನ್ನು ನಿಮ್ಮ ತಂಗಿ ಹೆಸರಿಗೆ ಬರೆದು ಕೊಟ್ಟಿದ್ದೆ. ನಿಜ ಮಗಳ ಮಗನೇ, ಸುಳ್ಳು ಮಗಳ ನೀನು ಹಲ್ಲು.
ಕಣ್ಣಿದ್ರೆ ಮುಚ್ಕೊಳ್ರಿ ಬಾಯ್ನ. ನೀವು ನಮ್ಮ ಮನೆಗೆ ಬಂದಾಗ ನನ್ನ ತಂಗಿನ ನೋಡಿ ಜೊಲ್ ಸುರಿಸುತ್ತಾ, ನೀನೇ ನನ್ನ ಚಿನ್ನ, ನೀನೇ ನನ್ನ ರಣ್ಣ ಅಂತ ಹೇಳಿ ಕುಡಿದ ಆಮೇಲಲ್ಲಿ ಈ ಮನೆನ ನನ್ನ ತಂಗಿ ಹೆಸರಿಗೆ ಬರ್ಕೊಳ್ಳಿಲ್ವ ನೀವು?
ಹಲ್ಕ ಬರ್ತಾ ಇದ್ದೇನೋ ಹಲ್ಕ.
ಒಂದು ಹೆಜ್ಜೆ ಮುಂದಿಟ್ರೆ ಗುಂಡಾಕಿ ಕೊಂದು ಬಿಡ್ತೀನಿ. ನೀವು ಬರೆದು ಕೊಟ್ಟ ಕಾಗದ ಪತ್ರ ನನ್ನ ಕೈಲೇ ಇದೆ. ಇದನ್ನ ತಗೊಂಡು ಕೋರ್ಟ್ ಹೋಗ್ತೀನಿ. ಕೋರ್ಟ್ ಮುಖಾಂತರ ಈ ಮನೆ ಬಿಡಿಸ್ತೀನಿ ನಿಮ್ಮನ್ನ.
ಸುತ್ತು ಹತ್ತು ಹಳ್ಳಿಯಾಗ ನ್ಯಾಯ ಹೇಳೋ ಮಂತ್ಯ ನಮ್ಮದು. ಅಂತ ಬೀದಿ ನಾಯಿಗಳೆಲ್ಲ ನಮ್ಮ ಮನೆಗೆ ಬಂದು ಕೋರ್ಟು ಕಚೇರಿ ಅಂತ ಮಾತಾಡೋಂಗ್ ಮಾಡಿಬಿಟ್ಟಾರಲ್ಲಿ. ಏ, ನಿನ್ನಂತವ್ರಿಗೆ ತಂದೆಯಾಗಿ ಬದುಕುವುದಕ್ಕಿಂತ ವಿಷ ಕುಡಿದು ಸಾಯುವುದೇ ಲೇಸು.
ನಾನು ಸಾಲ ಮಾಡಿದ್ದು ನಿಜ, ಈ ಮನೆ ಅಡಬಿಟ್ಟಿದ್ದು ನಿಜ. ಆದ್ರೆ ಈ ಮನೆ ಕಾಗದ ಪತ್ರ ರಾಮ್ಜಿ ಸೇಠ್ ಹತ್ರ ಇಟ್ಟು ಹಣ ಪಡೆದಿದ್ದೆ. ಆ ಕಾಗದ ಪತ್ರ ನಿನ್ ಕೈ ಹೇಗೋ ಬಂತು?
ಆಹಾ, ನೀವ್ ಹೇಗೆ ನಮ್ಮ ಮನೆಗೆ ಬಂದು ಹೋಗ್ತೀರೋ ಹಾಗೆ ಆ ರಾಮಜಿ ಸೇಟು ಕೂಡ ನಮ್ಮ ಮನೆಗೆ ಬಂದು ಹೋಗೋ ಬಗ್ಗೆ ಹಾಕಿ. ಅವನು ನಮ್ಮ ಹತ್ರ.
ಮಾಡಿದ 10 ಲಕ್ಷ ರೂಪಾಯಿ ಸಾಲಕ್ಕೆ ಈ ಮನೆ ಕಾಗದ ಪತ್ರ ಕೊಟ್ಟಿದ್ದಾನೆ. ನೀವೇ ವಸೂಲಿ ಮಾಡ್ಕೊಂಡು ನಿಮ್ ಹಣ ಮುಟ್ಟಿಸ್ಕೊಳ್ಳಿ ಅಂತ. ಮಾಡಿದ ಸಾಲ ಕಟ್ತೀರೋ, ಮನೆ ಬಿಟ್ಟು ಹೋಗ್ತಿರ್ತೀರೋ?
ನೀಚ, ನಿನ್ನ ಜೊತೆ ಏನು ನನ್ನ ಮಾತು? ನೇರವಾಗಿ ಮಾಲಳನ್ನೇ ಕೇಳ್ತೀನಿ. ಮಾಲಾ ನನ್ನ ಮೇಲೆ ತನ್ನ ಪ್ರಾಣವನ್ನ ಇಟ್ಕೊಂಡಿದ್ದಾಳೆ. ಮಾಲಳನ್ನೇ ಕೇಳ್ತೀನೋ?
ನಿಲ್ಲಿ. ಎಲ್ಲ ಅವಮಾನ ಆದ್ರೆ ಅವಳೇ ಬೇಕಿಲ್ಲ ನಿಮಗೆ? ನನ್ನ ಪ್ರಾಣ ಹೋದ್ರೆ ಸರಿ, ಮತ್ತೆ ಆ ಮನೆಗೆ ಹೋಗೋದಕ್ಕೆ ನಾನು ನಿಮ್ಮನ್ನು ಬಿಡೋದಿಲ್ಲ.
ಅಮ್ಮ ತಾಯಿ, ನಿನ್ನ ಗಂಡನ ಸೆರಗಿನಲ್ಲಿ ಕಟ್ಕೊಂಡು ಪೂಜೆ ಮಾಡು, ಯಾರು ಬೇಡ ಅಂತಾರೆ ನಿನಗೆ. ಆದ್ರೆ ನಮಗ್ ಬರ್ಬೇಕಾದ ಸಾಲಕ್ಕೆ ಏನ್ ಹೇಳ್ತೀಯಮ್ಮ?
ಅಣ್ಣ, ನಿಮಗೆ ಬರ್ಬೇಕಾದ ಸಾಲ ಎಷ್ಟೇ ಇದ್ರು ಅದಕ್ಕೆ ನನ್ನ ಮೈ ಮೇಲೆ ಆಭರಣಗಳು ಬಿಚ್ಕೊಡ್ತೀನಿ. ದಯವಿಟ್ಟು ನಮ್ಮ ಮನೆ ಕಾಗದ ಪತ್ರಗಳು ಕೊಟ್ಬಿಡೋಣ.
ಶೀಲಾ, ಬೇಡಮ್ಮ, ನೀನು ಈ ಮನೆಯ ಮಹಾಲಕ್ಷ್ಮಿ. ನಿನ್ನ ಮೈ ಮೇಲೆ ಆಭರಣ ಬಿಚ್ಚಿಕೊಳ್ಳೋಣ, ಬಿಚ್ಚಿಕೊಳ್ಬೇಡ.
ಮಾವ, ಈ ಬಂಗಾರ ಆಭರಣಗಳಿರೋದು ಆಪತ್ಕಾಲದಲ್ಲಿ ಉಪಯೋಗವಾಗ್ಲಿ ಅಂತ. ನೀವೇನೋ ಬೇಜಾರು ಮಾಡ್ಕೋಬೇಡಿ ಅಣ್ಣ.
ಈ ಬಂಗಾರನೆಲ್ಲ ತೂಕಕ್ಕೆ ಹಾಕ್ತೀನಿ. ನಮಗ್ ಬರ್ಬೇಕಾದ ಹಣ ಸರಿದಿಲ್ಲ ಅಂದ್ರೆ ಉಳಿದ ಹಣಕ್ಕಾಗಿ ಮತ್ತೆ ನಾನು ಈ ಮನೆಗೆ ಬರ್ಬೇಕಾಗುತ್ತೆ.
ಶೀಲಾ, ನೀನು ಮನುಷ್ಯಳಮ್ಮ, ಮನುಷ್ಯಳಲ್ಲಮ್ಮ, ದೇವತೆ. ಈ ಅವಿವೇಕಿ ಮಗನಿಂದ ಬೇರೆಯವರ ಪಾಲಾಗ್ತದೆ. ಈ ಮನೆಯನ್ನು ಉಳಿಸಿದೆ, ನಮ್ಮ ಮನೆ ಮರ್ಯಾದೆಯನ್ನು ಉಳಿಸಿದೆ.
ಗೌಡ, ಯಾಕೋ ಸೊಸಿ ಏನೋ ವಿಚಾರದಾಗಿದ್ದಂಗೈತಿ. ಶಿವನಗೌಡನು ಇಲ್ಲೇ ಅದಾನಲ್ಲ.
ಹಾ, ಅದಾನ ಭೂಮಿ ಬಾರಾಗಿ. ಇಮಾಮಿ, ಈ ಅವಿವೇಕಿ ನನ್ನ ಮಗ ತನ್ನ ದುಶ್ಚಟಕ್ಕಾಗಿ ಈ ಮನೆ ಒತ್ತಿಟ್ಟು ಸಾಲ ಮಾಡಿದ್ದ. ಆ ಸಾಲಗಾರ ಬಂದು ನಮ್ಮ ಮನೆ ಬಿಡಿಸಾಕತ್ತಿದ್ರು. ಅವಾಗ ನನ್ನ ಸೊಸಿ ತನ್ನ ಮೈ ಮೇಲೆ ಆಭರಣ ಎಲ್ಲ ಬಿಚ್ಚಿಕೊಟ್ಟು ಈ ಮನೆ ಉಳಿಸಿದ್ಲಪ್ಪ, ಈ ಮನೆ ಉಳಿಸಿದ್ಲು.
ಶಿವನಗೌಡ, ಮನಿ ಎಡಬಿಟ್ಟು ಸಾಲ ಮಾಡುವಷ್ಟು ಹೆಮ್ಮರವಾಗಿ ಬೆಳೆದೈತಲ್ಲ ನಿನ್ನ ದುಶ್ಚಟ. ಏ, ಇನ್ನರ ಬದಲಾಗೋ, ಇನ್ನರ ಬದಲಾಗೋ. ಹೋಗ್ಲಿ ಬಿಡು ಗೌಡ. ಅಂದಂಗ ನಿಮ್ಮನ್ನು ಮನೆ ಬಿಡಿಸಿ ಹೊರಗೆ ಹಾಕಕ್ ಬಂದಾನ ಅಂತ ಹೇಳಿದೆಲ್ಲಪ್ಪ, ಯಾರು ಆ ಮಹಾನುಭಾವ?
ನಾನು ರತನ್ಲಾಲ್ ಅಂತ.
ರತನ್ ಲಾಲ್.
ಇವ ಇಟ್ಕೊಂಡಲ್ಲ ಆಕೆ ಅಣ್ಣಂತ.
ಈ ಹೆಸರು ನಾನು ಎಲ್ಲೋ ಕೇಳದಾಗಿದೆಯಲ್ಲ.
ಭಯ್ಯ, ಅವ ಯಾವ ರತನ್ ಲಾಲ್ ಅಂತ. ಅವ ಬಂದು ನನ್ನ ಗಂಡಗೆ ರೊಕ್ಕ ಕೊಟ್ಟು ನನ್ನ ಮಕ್ಕಳನ್ನ ತಗೊಂಡು ಹೊಂಟಿದ್ದ. ನಾನು ಹೋಗಿ ಅಡ್ಡ ಬಿದ್ದು ಜಗಳ ಮಾಡಿ ಒಂದು ಕೂಸಿನ ಅವರ ಕೈಯಿಂದ ಕಸ್ಕೊಂಡು ಬಂದೀನಿ. ನನಗೆ ಇನ್ನೊಂದು ಕೂಸು ಅವರಂತೆ ಕಾಯ್ತಿ ಭಯ್ಯ, ನನ್ನ ಮಗಳು ಅವರಂತೆ ಕಾಯ್ತಿ.
ಶಾಂತವ್ವ!
ಶಾಂತವ್ವ, ಶಾಂತವ್ವ.
ಇಮಾಮಿ, ಯಾಕೋ ನನ್ನ ತಂಗಿ ನೆನೆಸ್ಕೊಂಡು ದುಃಖ? ಆಕೆ ಸತ್ತು ಇಷ್ಟು ವರ್ಷ ಆದರೂ ನಮ್ಮ ಕನಸು ಮನಸ್ಸಿನಲ್ಲಿಲ್ಲದ ನನ್ನ ತಂಗಿ ಇವತ್ತು ನಿನಗೆ ಯಾಕೆ ನೆನಪಾದ್ಲು?
ಗೌಡ, ಸತ್ತ 4 ದಿವಸಕ್ಕ ಮರೆತು ಹೋಗುವ ಕೆಲ್ಲಪ್ಪ ನನ್ನ ತಂಗಿ ಶಾಂತವ್ವ. ಆಕಿ ಸಾಯ್ಬೇಕಾದ್ರೆ ನನಗೊಂದು ಜವಾಬ್ದಾರಿ ಹೊರಿಸಿದ್ಲು. ಆ ಜವಾಬ್ದಾರಿನ ನಾನು ಮನಪೂರ್ವಕವಾಗಿ ನಿಭಾಯಿಸಿದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ರತನ್ ಲಾಲ್ ಅನ್ನೋ ಹೆಸರು ಕೇಳಿದ ಕೂಡಲೇ ನನ್ನ ಜವಾಬ್ದಾರಿ ಇನ್ನೂ ಪೂರ್ತಿ ಮುಗುದಿಲ್ಲ ಅಂತ ನನ್ನ ತಂಗಿ ಶಾಂತವ್ವ ಹೇಳಿದ ಮಾತು ನನ್ನನ್ನು ಎಚ್ಚರಿಸಿತು ಗೌಡ, ಎಚ್ಚರಿಸಿತು.
ಇಮಾಮಿ, ನಿನ್ನ ಒಗಟಿನ ಮಾತ ನನಗೆ ಅರ್ಥ ಆಗೋದು, ಬಿಡಿಸಾದ್ರೂ ಹೇಳು.
ಹೇಳ್ತೀನಿ ಗೌಡ, ಹೇಳ್ತೀನಿ. ಈಕೆ ಸುಮಾರು 25 ವರ್ಷಗಳ ಹಿಂದೆ ನಿನ್ನ ಅಳಿಯ ವಿಷಕಂಠ ನಿನ್ನ ತಂಗಿನ ಕೊಲೆ ಮಾಡಿದ ಪ್ರಸಂಗ ನಿನಗೆ ನೆನಪಿರ್ಬೇಕಲ್ಲ?
ಆ ನೀಚರ ಕೈಯಿಂದ ಕೊಲೆಯಾದ ನನ್ನ ತಂಗಿನ ಹೆಂಗ್ ಮರಿಲಪ್ಪ, ಹೆಂಗ್ ಮರಲಿ?
ಆಕೆಗೆ 2 ಹೆಣ್ಣು ಕೂಸುಗಳಿದ್ದದ್ದು ನಿನಗೆ ಗೊತ್ತೈತಿ.
ಗೊತ್ತು. ಅದೇನೋ ಮಕ್ಕಳಿಲ್ಲ ದೊಡ್ಡ ಶ್ರೀಮಂತರಿಗೆ ಅವ ಎರಡು ಕೂಸು ಮಾರಾಟ ಮಾಡ್ಯಾನ ಅಂತ ಬಹು ದಿವಸದ ಮ್ಯಾಗ ನಮ್ಮ ಗೊತ್ತಾಯ್ತು. ಎಷ್ಟೇ ಹುಡುಗಿ ಪ್ರಯತ್ನ ಪಟ್ಟರು ಫಲ ಸಿಗಲಿಲ್ಲ. ಹಾ, ಇರುಳು ಶ್ರೀಮಂತರ ಮನೆ ಬೆಳೆಗೈತವಲ್ಲ, ಬೆಳಿಲ್ಬಿಡು ಅಂತ ಸುಮ್ಮನಾದೆ.
ಗೌಡ, ಆ ವಿಷಕಂಠ ತನ್ನ ಮಕ್ಕಳನ್ನ ಮಾರಿಕೊಂಡದ್ದು ಮಕ್ಕಳಿಲ್ಲದ ಶ್ರೀಮಂತರಿಗಲ್ಲ, ದಿಕ್ಕಿಲ್ಲದ ಹೆಣ್ಣು ಕೂಸುಗಳನ್ನು ಖರೀದಿ ಮಾಡಿ ವ್ಯಭಿಚಾರದ ಅಡ್ಡೆ ನಡೆಸುವ ದುಷ್ಟ ರತನ್ ಲಾಲ್ ಅನ್ನೋ ದಂಧೆಕೋರನಿಗೆ. ಹೌದು ಗೌಡ, ನಿನಗಿಂತಲೂ ಮುಂಚಿತವಾಗಿ ಶಾಂತವನ್ನು ಭೇಟಿಯಾದವನು ನಾನು. ಮಾರಾಟ ಮಾಡಿದ ಕೂಸುಗಳ ಪೈಕಿ ಒಂದು ಕೂಸನ್ನು ತೆಗೆದುಕೊಂಡು ಓಡಿ ಹೊಂಟಿದ್ಲು ಶಾಂತವ್ವ. ಎದುರಿಗೆ ನಾನು ಭೇಟಿಯಾದಾಗ ಕೂಸನ್ನು ನನ್ನ ಕೈಗೆ ಕೊಟ್ಟು ನಡೆದ ಎಲ್ಲ ವಿಷಯಗಳನ್ನು ನನ್ನ ಮುಂದೆ ಹೇಳಿ ನನ್ನಿಂದ ಒಂದು ಭಾಷೆ ತೆಗೆದುಕೊಂಡಿದ್ಲು. ಭಯ್ಯ, ಈ ಕೂಸನ್ನ ನಿನ್ನ ಮನೆಯೊಳಗಿಟ್ಟುಕೊಂಡು ಜೋಪಾನ ಮಾಡಿ ಬೆಳೆಸಿ ನನ್ನ ಅಳಿಯ ಶಿವನಗೌಡನಿಗೆ ಕೊಟ್ಟು ಮದುವೆ ಮಾಡುವಂತ ನನ್ನಿಂದ ಭಾಷೆ ತೆಗೆದುಕೊಂಡು ಪ್ರಾಣ ಬಿಟ್ಟಳಪ್ಪ. ನಾನು ಶಾಂತವ್ವ ಕೊಟ್ಟ ಮಾತಿನಂಗ ಈ ನನ್ನ ಮಗಳನ್ನ ನಿನ್ನ ಮನೆಗೆ ಕೊಟ್ಟಿನಪ್ಪ, ನಿನ್ನ ಮನೆಗೆ.
ಈ ವಿಷಯ ನನಗೆ ಮೊದಲೇ ಯಾಕೆ ತಿಳಿಸ್ಲಿಲ್ಲ? ನನ್ನ ಸಸಿ ಕರ್ಕೊಂಡು ಬಂದು ನನ್ನ ಮನೆಯಾಗ ಜೋಪಾನ ಮಾಡ್ಕೊಂತಿದ್ದೆ.
ಗೌಡ, ಕಾಲ ಮಿಂಚಿ ಹೋಗಿತ್ತಪ್ಪ. ಮೇಲಾಗಿ ನನ್ನ ತಂಗಿ ನನ್ನಿಂದ ಭಾಷೆ ತೆಗೆದುಕೊಂಡಿದ್ಲು, ಯಾರಿಗೂ ಹೇಳಬೇಡ ಅಂತ. ಹೀಗಾಗಿ ಹೇಳಿಲ್ಲ.
ಅಪ್ಪ, ಹಾಗಾದ್ರೆ ನಾನು ಒಳ್ಳೆ ತಂದೆ ತಾಯಿ ಹುಟ್ಟಿದ್ನಲ್ಲ.
ದುಡ್ಡಿನ ಮಗಳು ಅಲ್ಲ ಅಲ್ಲ.
ಎಂಥ ಮಾತಾಡ್ತೀಯವ್ವ ನೀನು, ಎಂಥ ಮಾತಾಡ್ತೀಯ? ನಿನ್ನ ತಂದೆ ನೀಚನಾಗಿದ್ದರು ತಾಯಿ ಮಹಾಸಾಧ್ವಿ. ತನ್ನ ಮಕ್ಕಳಿಗೋಸ್ಕರ ತನ್ನ ಪ್ರಾಣವನ್ನೇ ಬಲಿ ಕೊಟ್ಟ ಮಹಾ ತ್ಯಾಗಮಯಿ ನಿನ್ನ ತಾಯಿ.
ರೀ, ಕೇಳಿದ್ರೆ ನನ್ನ ತಂದೆ ಹೇಳಿದ ಮಾತು? ನೀವು ಮಾತು ಮಾತು ನನಗೆ ನಿನ್ನ ಹುಟ್ಟಿನ ಮೂಲ ತಿಳ್ಕೊ ಅಂತ ಚುಚ್ಚಿ ಮಾತಾಡಿ ನನ್ನ ದೂರ ಇಟ್ಟಿದ್ರಿ. ನನ್ನ ಹುಟ್ಟಿನ ಮೂಲ ನಿಮ್ಮ ಔಷಧಿ, ನಿಮ್ಮ ಔಷಧಿ.
ಶಿವನಗೌಡ, ಈ ನನ್ನ ಮಗಳು ಬೆಳೆದದ್ದು ಈ ಮುಸಲ್ಮಾನನ ಮನೆಯೊಳಗಾದರೂ ಹುಟ್ಟಿದ್ದು ನಿನ್ನ ಸೋದರತ್ತೆಯ ಹೊಟ್ಟೆಯಾಗ ಅನ್ನೋದು ನಿನಗೆ ನೆನಪಿರಲಿ. ಶಿವನಗೌಡ, ಮನುಷ್ಯ ಹೆಂಗೋ ಹುಟ್ಟಿ ಹೆಂಗೋ ಸಾಯಬಾರದಪ್ಪ. ಆದರ್ಶವಿಲ್ಲದ ಬದುಕಿದ್ರ ಬದುಕಿಗೆ ಅವಮಾನ, ಸಾಧನೆ ಇಲ್ಲದ ಸತ್ರ ಸಾವಿಗೆ ಅವಮಾನ. ಆಯ್ತು, ಎಷ್ಟು ದಿವಸ ಆದದ್ದಾಯ್ತು. ಇನ್ನು ಮೇಲೆರ ನಿನ್ನ ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಈ ನನ್ನ ಮಗಳಿಗೆ ಬಾಳು ಕೊಡು. ನೀವಿಬ್ಬರು ನಗನಗುತ್ತಾ ಜೀವನ ಸಾಗಿಸಿಕೊಂಡು ಹೋಗೋದನ್ನ ಕಣ್ಣಾರೆ ಕಾಣಬೇಕು ಅಂತ ನಾನು ನಿಮ್ಮಪ್ಪ ಬಲವಾದ ಆಸೆ ಇಟ್ಕೊಂಡು ಬದುಕಾಕತ್ತೀವಪ್ಪ. ದಯವಿಟ್ಟು ನನ್ನ ಮಗಳ ಕಣ್ಣಾಗ ನೀರು ಹರಿಸಬೇಡ ಅಂತ ಕೊನೆಯದಾಗಿ ನಿಮ್ಮ ಕಾಲು
ಇದನ್ನೇನ್ ಮಾಡಕತ್ತೀರಿ ಚಾಚಾ? ಇದನ್ನೇನ್ ಮಾಡಕತ್ತೀರಿ? ಆಗ್ತೀನಿ ಚಾಚಾ, ಇವತ್ತೇ ಬದಲಾಗ್ತೀನಿ ಚಾಚಾ. ಇವತ್ತು ನಮ್ಮ ಮನೆತನದ ವಿಷಯ ನಿಮ್ಮ ಬಾಯಿಂದ ಕೇಳಿಯೂ ನಾನು ಬದಲಾಗದಿದ್ರ ನನ್ನ ಬದುಕಿಗೆ ಅರ್ಥವಿಲ್ಲ ಚಾಚಾ, ನನ್ನ ಬದುಕಿಗೆ ಅರ್ಥವಿಲ್ಲ. ಅಪ್ಪ, ಇಷ್ಟು ದಿವಸ ನಿಮ್ಮ ಮನಸ್ಸನ್ನು ಬಹಳ ನೋಯಿಸ್ಬಿಟ್ಟೆ ಅಪ್ಪ. ನನ್ನನ್ನು ಕ್ಷಮಿಸು ಎಂದು ಕೇಳುವ ಯೋಗ್ಯತೆ ಕೂಡ ಕಳೆದುಕೊಂಡು ಬಿಟ್ಟೆಪ್ಪ, ನಾನು ಕಳೆದುಕೊಂಡು.
ಮಾಮಿ, ಈ ಮಾತು ನನ್ನ ಮಗನ ಆಡಕತ್ತನ, ಇದನ್ನೆಲ್ಲ ನಾನು ನಂಬಲಿ?
ನಂಬುಗೌಡ, ನಂಬು. ಈ ನಿನ್ನ ಮಗನ ಅಜ್ಞಾನದ ಕಣ್ಣು ಮುಚ್ಚಿ ಜ್ಞಾನದ ಕಣ್ಣು ತೆರೆಯಾಕತ್ತೈತಿ, ನಂಬು. ಅಂದಂಗ ಗೌಡ, ನನಗ ಇನ್ನೂ ಒಂದು ಜವಾಬ್ದಾರಿ ಕೆಲಸ ಐತಪ್ಪ. ಮೊದಲು ಆ ರತನ್ ಲಾಲನ ಮನೆ ಹುಡುಕಿ ಅಲ್ಲಿರೋ ಹೆಣ್ಮಗಳು ಯಾರು ಅಂತ ನಾನು ಪತ್ತೆ ಹಚ್ಚಬೇಕಾಗಿತ್ತಪ್ಪ.
ಅಂದ್ರ ಆ ಮನೆಗಿರೋ ಹೆಣ್ಮಗಳು ನನ್ನ ತಂಗಿ ಮಗಳೇ ಇರ್ಬೋದಿಯ?
ನಿಸ್ಸಂದೇಹವಾಗಿ ನಿನ್ನ ತಂಗಿ ಮಗಳಾಗಿರ್ತ.
ಹಾಗಾದ್ರೆ ಆ ಮಾಲ ನನ್ನ ಒಡ ಹುಟ್ಟಿದವಳೆ.
ಹೌದಮ್ಮ, ನಿನ್ನ ತಂದೆಯ ಕಟುಕತನದಿಂದಾಗಿ ನೀವಿಬ್ಬರೂ ಚಿಕ್ಕವರಿರುವಾಗಲೇ ಅಗಲಿ ಬಿಟ್ರಪ್ಪ. ನಿನ್ನ ಹಣೆ ಬರಹ ಚೆನ್ನಾಗಿತ್ತು. ನೀನು ನನ್ನ ಕೈಯೊಳಗೆ ಸಿಕ್ಕು ಸಂಸ್ಕಾರವಂತಳಾಗಿ ಬೆಳೆದು ಉತ್ತಮರ ಮನೆಯ ಸೊಸೆಯಾದ. ಅವಳು ದೈವ ಕೆಟ್ಟಿತ್ತು, ಅಂಥ ದುಷ್ಟರ ಕೈಯಾಗಿ ಸಿಕ್ಕು ಅವಳು ವೇಶ್ಯೆಯಾದಳು. ಇರ್ಲಿ, ಮೊದಲು ನಾನು ಆ ಮನೆ ಪತ್ತೆ ಹಚ್ಚಿ ಅಲ್ಲಿರೋ ಹೆಣ್ಮಗಳು ಯಾರು ಅಂತ ತಿಳ್ಕೊಳ್ಳುವವರೆಗೂ ನನಗೆ ಸಮಾಧಾನ ಇಲ್ಲಪ್ಪ, ನಾನು ಬರ್ತೀನಿ.
ಮಾಮಿ, ಈ ನಿನ್ನ ಋಣ ಎಷ್ಟೋ ಜನ್ಮ ಹುಟ್ಟಿ ಬಂದಾದ್ರೂ ತೀರ್ಸೋದಾಗಲ್ಲಪ್ಪ ನಾನು.
ಎಂಥ ಮಾತಾಡ್ತೀನಿ.
ಆತನಿಗಪ್ಪ ಮಾತಾಡ್ಕಂತ ಅರ್ಸಿ ನನಗೆ ಬಂದು ನೀನು ಕಳಿಸಿ ಬಂದ.
ಬಾರ್.
ಶೀಲಾ, ಜೀವನದುದ್ದಕ್ಕೂ ನಿನಗೆ ನೋವುಗಳನ್ನು ಕೊಟ್ಟಿದ್ದೇನೆ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಶೀಲಾ.
ಅಯ್ಯಯ್ಯೋ, ಏನ್ ಮಾಡಕತ್ತೀರಿ ನೀವು? ನನ್ನ ಕ್ಷಮೆ ಕೇಳುವುದೇ? ಬೇಡ ರೀ, ಬೇಡ. ಕೊನೆಗೂ ನನ್ನ ತಾಳ್ಮೆಗೆ ಫಲ ಸಿಕ್ತು, ನನ್ನ ಸಹನೆಗೆ ಶಾಂತಿ ಸಿಕ್ತು. ಇದಕ್ಕಿಂತ ಹೆಚ್ಚಿನದ್ದು ನನಗೇನು ಬೇಡ ರೀ, ಏನು ಬೇಡ.
ಶೀಲಾ, ನನ್ನ ಅವಿವೇಕತನದಿಂದ ಹಿರಿಯರು ಬಾಳಿ ಬೆಳಗಿದ ಈ ಮನೆ ಮತ್ತೊಬ್ಬರ ಪಾಲಾಗುವನ್ನು ತಡೆದ ನೀನು ನನ್ನ ಹೆಂಡತಿಯಷ್ಟೇ ಅಲ್ಲ, ನನ್ನ ಪಾಲಿನ ಧರ್ಮ.
ಆದದ್ದನ್ನೆಲ್ಲ ಮರೆತು ಬಿಡಿ. ಇವತ್ತು ನೀವು ಬದಲಾಗಿರೋದನ್ನು ಕಂಡು ನನಗೆ ಪುನರ್ಜನ್ಮ ಸಿಕ್ಕಂತಾಯ್ತು, ಪುನರ್ಜನ್ಮ.
ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಭುಜ್ಯೇಷು ಮಾತಾ, ರೂಪೇಷು ಲಕ್ಷ್ಮೀ, ಕ್ಷಮಯಾ ಧರಿತ್ರಿ, ಶಯನೇಷು ರಂಭಾ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ. ಮನಕ್ಕೆ ಒಡತಿ, ಮನೆಗೆ ಗರತಿ. ಸುಮತಿ ಸುಮತಿ ಶ್ರೀಮತಿ, ಆರು ಗುಣಗಳೇ ನಿನಗಾರತಿ.